ಸರ್, ಇತ್ತೀಚಿನ ಕನ್ನಡ ಸಿನಿಮಾಗಳನ್ನ ನೋಡ್ತಾ ಇರ್ತೀರಾ ಅಥವಾ ನಿಮ್ಮ ಫೇವ್ರೆಟ್ kannada cinema ಯಾವುದು, ಯಾವುದ್ರ ಮೇಲೆ?
ಫೇವ್ರೇಟ್ ಅನ್ನೋದು ಇಲ್ಲವೇ ಇಲ್ಲ ಈಗ. ಕಾಮಿಡಿ, ಒಂದು ರಾಮ ಶಾಮ ಭಾಮ ಆ ಥರ ಜಮಾನಕ್ಕೆ ಹೋದ್ರೆ ಮಾತ್ರ ಚೆನ್ನಾಗಿರುತ್ತೆ. ಒಂದು ದೃಶ್ಯ, ಓಕೆ, ಒಂದು ಸೆಗ್ಮೆಂಟ್ ಇದೆ, ಒಂದು ಒಂದು ಮೆಸೇಜ್ ಇದೆ, ಕಮ್ಯುನಿಟಿಗೆ ಒಂದು ಮೆಸೇಜ್ ಇದೆ, what is crime ಅನ್ನೋದು. ಈಗಿನ ಇದ್ರಲ್ಲಿ ಯಾವ ಮೆಸೇಜು ಇಲ್ಲ, ಬರೀ ಹೊಡಿ ಬಡಿ.
ಸರ್, ಇವಾಗ ಕೆಲವೊಂದಿಷ್ಟು ಹೀರೋಗಳು ಮತ್ತು ಪ್ರೊಡ್ಯೂಸರ್ಸು ಮಾತಾಡೋದು ನೋಡಿದ್ದೀನಿ, ಕನ್ನಡ ಮೂವಿ ನೋಡಲ್ಲ ನೋಡಲ್ಲ ಅಂತಿದ್ದಾರೆ. ಸೊ ನಾವು ಕನ್ನಡ ಮೂವಿ ನೋಡಲ್ಲ ಅಂತಲ್ಲ, ಕನ್ನಡ ಮೂವಿನೇ ನೋಡೋದು ನಾವು. ಸೊ ಇವರು ಒಂದು ಚೆನ್ನಾಗಿರೋ ಮೂವಿಗಳನ್ನು ಮಾಡಬೇಕು. ನಾವು ಕನ್ನಡ ಮೂವಿ ನೋಡಲಿಲ್ಲ ಅಂದರೆ ಇವಾಗ ರಕ್ಷಿತ್ ಶೆಟ್ಟಿ ಮತ್ತು ರಿಷಬ್ ಶೆಟ್ಟಿ, ರಾಜ್ ಬಿ ಶೆಟ್ಟಿ ಅಂತ ಹೊಸ ಹೀರೋಗಳು ಯಾರು ಬರ್ತಾನೆ ಇರಲಿಲ್ಲ. ಇವಾಗ yash ಅವರು ಯಾಕೆ ದೊಡ್ಡ ಹೀರೋಗಳಾಗಿದ್ದಾರೆ, ಒಳ್ಳೆ ಮೂವಿ ಮಾಡಿದ್ದಾರೆ, ಜನ ನೋಡ್ತಾರೆ. ಸೊ ನೀವು ಫಿಲ್ಮ್ ಚೆನ್ನಾಗಿ ಮಾಡ್ತಾ ಇಲ್ಲ ಅಂದ ತಕ್ಷಣ ನೀವು ಕನ್ನಡನ ಲಿಂಕ್ ಮಾಡ್ಕೊಂಡು ಕನ್ನಡ ಬೆಳೀತಾ ಇಲ್ಲ, ಕನ್ನಡ ಬೆಳೀತಾ ಇಲ್ಲ ಅಂತ ಇದ್ದಾಗ ಅದು ತಪ್ಪು ಅದು. ಸೊ ಕನ್ನಡದಿಂದ ನೀವು, ನಿಮ್ಮಿಂದ ಕನ್ನಡ ಅಲ್ಲ.
ಒಳ್ಳೆ ಮೂವೀಸ್ ಇದ್ರೆ ಎಲ್ಲರೂ ನೋಡೇ ನೋಡ್ತಾರೆ. ಯಾಕಂದ್ರೆ ನನ್ನ ಆಫೀಸಲ್ಲೂ ಕೆಲವರು ನಾನ್ ಕನ್ನಡಿಗ ಹುಡುಗರಿದ್ದಾರೆ, ಕೆಲವೊಂದು ನಾನೇ ನೋಡಿರಲ್ಲ ಅಂತ ಮೂವೀಸ್ ಅವ್ರು ನೋಡ್ಕೊಂಡ್ ಬಂದಿದ್ದಾರೆ. ಸೊ ಕಂಟೆಂಟ್ ಚೆನ್ನಾಗಿದೆ. ಫಾರ್ ಎಕ್ಸಾಂಪಲ್, ಇವಾಗ ಬೇರೆ ಲ್ಯಾಂಗ್ವೇಜಲ್ಲಿ ತುಂಬ ಚಿಕ್ಕ ಚಿಕ್ಕ ಮೂವೀಸ್ ಎಲ್ಲ ಬರ್ತಿರುತ್ತೆ, ಅದನ್ನ ನಮ್ಮ ಫ್ರೆಂಡ್ಸ್ ಎಲ್ಲ ಲೋಕಲಲ್ಲಿ ನೋಡಿರ್ತಾರೆ. ಸೊ ಕಂಟೆಂಟ್ ಚೆನ್ನಾಗಿದ್ರೆ ಲ್ಯಾಂಗ್ವೇಜ್ ಏನು ಬ್ಯಾರಿಯರೇ ಆಗಲ್ಲ, ಯಾಕಂದ್ರೆ ಸಬ್ ಟೈಟಲ್ಸ್ ಬರುತ್ತೆ ಮತ್ತು ಇವರೇನೆ ಬೇರೆ ಲ್ಯಾಂಗ್ವೇಜಲ್ಲೂ ಬಿಡ್ತಾರೆ. ಸೊ ಅದನ್ನು ಅಂತ ಡಿಫ್ರೆನ್ಸ್ ಅನ್ಸಲ್ಲ. ಕಂಟೆಂಟ್ ಅವ್ರ ಮೇಲೆ ಕಂಟೆಂಟ್ ಮೇಲೆ ಫೋಕಸ್ ಮಾಡಿದ್ರೆ, ಸೊ ಅವ್ರ ಕೆಲಸ ಅವ್ರು ಕರೆಕ್ಟಾಗಿ ಮಾಡಿದ್ರೆ ಜನ ಆಬ್ವಿಯಸ್ಲಿ ಬಂದೇ ಬರ್ತಾರೆ. ಯಾಕಂದ್ರೆ ನಾನು 300 ರುಪೀಸ್ ಮತ್ತು 3 ಅವರ್ಸ್ ಕೊಡ್ತೀನಿ ಅಂದರೆ ವರ್ತ್ ಇರಬೇಕಲ್ವಾ? ಯಾಕಂದರೆ ಅದು ನನ್ನ ಟೈಮ್ ಮತ್ತು ನನ್ನ ಎನರ್ಜಿ ಎಲ್ಲನೂ ಕೊಟ್ಟು ನಾನು ನೋಡ್ತೀನಿ. ಸೊ ಹಾಗಾಗಿ ವರ್ತಿದ್ರೆ ಎಲ್ಲರೂ ನೋಡೇ ನೋಡ್ತಾರೆ.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮಗೆ ಯಾವ ಥರ ಮೂವೀಸ್ ಇಷ್ಟ ಆಗುತ್ತೆ ಅಂದರೆ, ಫಾರ್ ಎಕ್ಸಾಂಪಲ್ ಇವಾಗ ಗಣೇಶ್ದವ್ರದ್ದು ಪ್ರೆಸೆಂಟ್ ಮೂವಿ ಓಪನ್ ಆಗಿದೆ, ಸಾರಿ ರಿಲೀಸ್ ಆಗಿದೆ ಅಲ್ವಾ? ಆ ಮೂವಿ ನೋಡಿದ ತಕ್ಷಣವೇ ಓಕೆ ಏನೋ ಸಮಥಿಂಗ್ ಇದೆ ಅನ್ನಿಸ್ಬೇಕು. ಆವಾಗ of course will go. And even ನಮ್ಮ ಫ್ರೆಂಡ್ಸ್ಗೆಲ್ರಿಗೂ ಆ ಮೂವಿ ವೈಬ್ ಆಗಬೇಕು, ಆವಾಗ will go.
So trailer ನೋಡಿದಾಗ ಅಥವಾ ಅಪ್ರೋಚ್ ನೋಡಿದಾಗ ಸಖತ್ ಕ್ಯೂರಿಯಾಸಿಟಿ ಕ್ರಿಯೇಟ್.
ಹಾಂ, ಕ್ಯೂರಿಯಾಸಿಟಿ ಇರಬೇಕು.
ಆ್ಯಕ್ಚುಲಿ ನಾನು ನಾರ್ತ್ ಇಂಡಿಯನ್, ಬಟ್ ಇದು ಸೌತ್ ಇಂಡಿಯಲ್ಲಿದ್ದು, ಸೊ ಕನ್ನಡ ಎಲ್ಲ ಕಲ್ತ್ಕೊಂಡಿದ್ದೀನಿ. ನನಗೆ ಸೌತ್ ಇಂಡಿಯನ್ ಮೂವೀಸ್ ಇಷ್ಟ, because ಅವರು ನಮ್ಮ ರಿಲಿಜನ್, ನಮ್ಮ ಕಲ್ಚರ್ನ ತುಂಬ ಪ್ರಮೋಟ್ ಮಾಡ್ತಾರೆ. I am not telling that Bollywood ಮಾಡಲ್ಲ, but comparatively yes, South India movies ಜಾಸ್ತಿ ಮಾಡ್ತಾರೆ. And that is the reason ನನಗೆ Kannada movies and all, Tamil also ನಾನು ನೋಡ್ತೀನಿ. ಸೊ ಅದೆಲ್ಲ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಜಾಸ್ತಿ ಇಷ್ಟ ಅಂದರೆ ಆ್ಯಕ್ಷನ್ ಮೂವೀಸ್.
ಸೊಸೈಟಿಗೆ ಮೆಸೇಜ್ ಕೊಡುವಂಗಿರ್ಬೇಕು. ಈಗಿದ್ದಲ್ಲಿ ಯಾವುದ್ರಲ್ಲೂ will not expect. ಯಾವುದೋ ಟ್ರೈಲರ್ಸ್ ಅದು ಇದು ನೋಡ್ತಾ ಇರ್ತೀವಿ ಮೀಡಿಯಾದಲ್ಲಿ, ಪೇಪರಲ್ಲಿ ಬರ್ತಾ ಇರುತ್ತಲ್ಲ, ಅಲ್ಲಿಗಲ್ಲೇ ಅದಷ್ಟೇ ಕತೆ, ಹಳೆ ಕತೆನೇ ಹೊಸ ಕತೆ ಅಂತ ಯಾರಿಗೂ ತಗೊಳಕ್ ಆಗ್ತಾ ಇಲ್ಲ.
ನೀವೇ ನೋಡಿರ್ಬೋದು, ಕೆಲವು ಅಮೃತಾಂಜನ ಟೀಮ್ದೇನಿದೆ ಅವ್ರದ್ದು ಶಾರ್ಟ್ ಮೂವೀಸು ತುಂಬ ಚೆನ್ನಾಗಿರುತ್ತೆ. ಅಂದರೆ ಅವ್ರದ್ದು ತುಂಬ ಹೈ ಎಕ್ಸ್ಪೆನ್ಸ್ ಮಾಡಿರಲ್ಲ ಅವರು, ಬಟ್ ತುಂಬ ರಿಲೇಟಿವಿಟಿ ಕನೆಕ್ಟ್ ಆಗ್ಬೋದು, ಆ ಥರ ಇರುತ್ತೆ. ಆ ಥರ ಮೂವೀಸು ಆ ಥರ ಸಬ್ಜೆಕ್ಟ್ ಮೇಲೆ ಇದ್ದರೆ ಆಬ್ವಿಯಸ್ಲಿ ಹಿಟ್ ಆಗುತ್ತೆ.
ಕಂಟೆಂಟ್ ಇರಬೇಕು.
ಸೊ ತುಂಬ ಹೈ ಖರ್ಚು ಮಾಡಿಕೊಂಡು ಸಖತ್ ಮಾಸು ತುಂಬ ಆ ಥರದ್ದು ಮಾಡೋದಕ್ಕಿಂತ ಸಿಂಪಲ್ ಸ್ಟೋರಿ ಇದ್ದು ಅದನ್ನು ಇಂಟ್ರೆಸ್ಟಿಂಗ್ ಆಗಿ ಮಾಡಿದ್ರೆ ಆಬ್ವಿಯಸ್ಲಿ ಜನ ನೋಡೇ ನೋಡ್ತಾರೆ.
2.5 ಅವರ್ಸ್ ಥಿಯೇಟ್ರಲ್ಲಿ ಕೂತು ಕ್ಯೂರಿಯಾಸಿಟಿ ಇಟ್ಕೊಂಡು ನೋಡೋ ಮೂವಿ ಅಂತ ಸೋಫಾರ್ ನಾವು ಯಾವುದೂ ನೋಡೋಕ್ಕಾಗಲಿಲ್ಲ. ಸುಮಾರು ಒಂದು 10-15 ವರ್ಷನೇ ಆಗಿರಬೇಕೇನೋ ಯಾವುದು ಅಂತ ಒಂದು ಫಿಲಮ್ಮು ನೋಡಬೇಕಪ್ಪ. ಓಕೆ, ದೃಶ್ಯ ಒಂದು ಕ್ಯೂರಿಯಾಸಿಟಿ ಇಟ್ಕೊಂಡು ದೃಶ್ಯ 1 and 2 okay ಒಂದು ಲೆವೆಲ್ಗೆ ಬಂದು, ಅದು ಮಲಯಾಳಮಿಂದ ಬಂದಿದ್ದು, ಕನ್ನಡದ ಮೂವಿ ಅಲ್ಲ. ಕನ್ನಡದಲ್ಲಿ ಯಾವ್ದು ಬರ್ತು? ಯಾವುದೂ ಇಲ್ಲ.
ಸೊ ಈಗಿನಿರೋ ಯೂತ್ಸ್ಗೆ ಈಗ ಜನ್ರೇಷನ್ ಏನೇನು ಆಗ್ತಿದೆ ನೀವೇ ನೋಡ್ತಾ ಇದ್ದೀರಾ. ಓಕೆ, ದಿನ ಬೆಳಿಗ್ಗೆ ಎದ್ರೆ ನ್ಯೂಸಲ್ಲಿ ನೋಡ್ತೀವಿ ಎಲ್ಲೇನು ಏನೇನು ಆಗ್ತಾ ಇದೆ ಅಂತೆಲ್ಲ. ಸೊ ಅಂಥ ಮೂವೀಸು ಇನ್ನೂ ತುಂಬ ಒಳ್ಳೆ ರೀತಿ ಸೋಷಿಯಲ್ ಮೆಸೇಜ್ ಪಾಸ್ ಆಗೋಂಥ ಮೂವಿ ಬಂದರೆ ಎಲ್ಲರಿಗೂ ಖುಷಿನೇ.
ಇವಾಗ ಯಾರಿದ್ದಾರೆ ಹೇಳಿ, ಕೌಂಟ್ ಮಾಡಿ ನೋಡೋಣ. ದರ್ಶನ್ ನೋಡ್ತೀರಾ, ಅದ್ಯಾರೋ ಯಶ್ ಅಂತೆ, ಆಮೇಲೆ ಇನ್ಯಾರ್ಯಾರೋ ಇದ್ದಾರೆ, ದುನಿಯಾ ವಿಜಯ್. ಆ ನಿಕ್ನೇಮ್ ಎಲ್ಲ ಬರೀ ಇವರೆಲ್ಲ ನಿಕ್ನೇಮ್ ಕೊಡೋದು ಅವರವರೇ ತಗೊಳ್ಳೋದಲ್ಲ, ನಾವು ಕೊಡೋದು.
ನೀವು ಇತ್ತೀಚೆಗೆ ಯಾವ kannada cinema ನೋಡಿದ್ರಿ ಸರ್?
ಸರ್, ನಾನು ರೀಸೆಂಟಾಗಿ ಭೀಮಾ ನೋಡಿದ್ವಿ. ಓಕೆ, ಚೆನ್ನಾಗಿದೆ, ಒಳ್ಳೆ ಮೂವಿ, ಒಳ್ಳೆ ಮೆಸೇಜ್ ಇದೆ, ಸೋಷಿಯಲ್ ಮೆಸೇಜ್ ಇದೆ.
ಫಿಲಮ್ ಆಸ್ ಫಿಲಮ್ ಚೆನ್ನಾಗಿದೆ, ಬಟ್ ಸ್ವಲ್ಪ ಮಾಸ್ ಎಲಿಮೆಂಟ್ ಜಾಸ್ತಿ ಇದೆ ಅದರಲ್ಲಿ. ನಮ್ಗೆ ಲೈಕ್ ಎಲ್ಲ ಎಲಿಮೆಂಟ್ಸು ಇರಬೇಕು, ಮಾಸ್ ಎಲಿಮೆಂಟ್ ಜೊತೆಗೆ ಕಾಮಿಡಿನೂ ಇರಬೇಕು, ಸ್ವಲ್ಪ ಲವ್ ಕಂಟೆಂಟು ಇರಬೇಕು, ಎಲ್ಲ ಇರೋದನ್ನ ಇಷ್ಟಪಡ್ತೀವಿ. ಭೀಮಾ ನೋಡಿದ್ವಿ, ಇಷ್ಟ ಆಗಿದೆ ಅದನ್ನು.
The best ಅಂದರೆ ಲವ್ ಮಾಕ್ಟೇಲ್ 2 ನೋಡಿದ್ದೆ, ಅದು ತುಂಬ ಚೆನ್ನಾಗಿತ್ತು. I love it and everything, every move and every action in it was really good.
Like ಎಷ್ಟು ಸಿನಿಮಾಸ್ ನಾನು ಮಿಸ್ ಮಾಡಲ್ಲ, ಈವನ್ ಗೂಗ್ಲಿಯಿಂದ ಹಿಡಿದು ಮೊಗ್ಗಿನ ಮನಸ್ಸಿಂದ ಎಲ್ಲ ನೋಡಿದ್ದೀನಿ. So I am waiting for Toxic ನೋಡೋಣ ಅಂತ. ಲೈಕ್ ಬಿಗ್ ಸ್ಕ್ರೀನಲ್ಲಿ ಭಾಳ ಹೆಸರು ಮಾಡಿತ್ತಲ್ಲ.
ಅದು ಎಲ್ಲೇ ಸಿಗ್ಲಿ, ಕೂತ್ಕೊಂಡು ನೋಡೋ ಜಾಗ ಆದ್ರೂ ಪರವಾಗಿಲ್ಲ, ಫಸ್ಟ್ ಶೋನೇ ಹೋಗ್ಬೇಕು ಟಾಕ್ಸಿಕ್.
ನಿಂತ್ಕೊಂಡು ನೋಡೋದಾದ್ರೂ ಪರವಾಗಿಲ್ಲ.
ಪರವಾಗಿಲ್ಲ, ನಾವು ಹೋಗೇ ಹೋಗ್ತೀವಿ ಅದು ಟಾಕ್ಸಿಕ್.
ಯಾವ ಥಿಯೇಟ್ರಲ್ಲಿ ಹೋಗ್ತೀರಾ ಯೂಶಲಿ ಈ ಥರ ಫ್ಯಾನ್ಸ್ ಕ್ರೇಜ್ ಜೊತೆ ನೋಡೋಕ್ಕೆ ಅಥವಾ ಕ್ಯೂರಿಯಾಸಿಟಿ ನೋಡೋಕ್ಕೆ ಯಾವ ಥಿಯೇಟರ್?
ಇವಾಗ PVR ಅಂತೂ ಸಿಗಲ್ಲ, ಪಕ್ಕ ಸಿಗಲ್ಲ. ಯಾವ್ದು ಇವಾಗ ನಾನು ರಾಜಾಜಿನಗರಲ್ಲಿ ಇರೋದು, ನವರಂಗ್ ಥಿಯೇಟರ್ ಸಿಕ್ಕಿದ್ರು ಹೋಗೋದೆ ಅಷ್ಟೇ.
ಸೊ ಫ್ಯಾನ್ಸ್ ಜೊತೆ ಕೂತ್ಕೊಳ್ಳೋದು, ನೋಡೋದು, ಮಜಾ ಮಾಡೋದು.
ಅಷ್ಟೇ.
ಅಪ್ಪು ಸರ್ನ ಮಿಸ್ ಮಾಡ್ಕೊತೀವಿ ಫಸ್ಟು. ನೀವು ಯಾರನ್ನ ಕೇಳಿ ಬಗ್ಗೆ ಕೇಳೋಕೆ ಮುಂಚೆನೂ ನನ್ನ ಕೇಳಿದ್ರೆ ಪರ್ಸ್ನಲ್ ಆಗಿ ಅಪ್ಪು ಸರ್ದು ಲಾಸ್ಟ್ ರಿಲೀಸ್ ಆಗಿರೋದು 7ರಿಂದ 8 ಫಿಲಮ್ ಫಸ್ಟ್ ಡೇ ಫಸ್ಟ್ ನೋಡಿದ್ದೀನಿ. 4 ಗಂಟೆ ಇರಲಿ, 3 ಗಂಟೆ ಇರಲಿ, ಇವಾಗ ಅವ್ರು ಇಲ್ಲ. ನೀವು ಫಸ್ಟ್ ಆಪ್ಷನ್ ಕೇಳಿದರೆ ಅಪ್ಪು ಸರ್ ಫಸ್ಟು. ಅವ್ರು ಇಲ್ಲೇ ಇರಬೇಕಂದ್ರೆ ನೆಕ್ಸ್ಟ್ ಇವಾಗ ಉಪ್ಪಿ ಸರ್ ಬರ್ತಾರೆ, ಸುದೀಪ್ ಸರ್ ಬರ್ತಾರೆ, ಯಶ್ ಅವ್ರು ಬರ್ತಾರೆ, ಎಲ್ಲರೂ ಬರ್ತಾರೆ, ಟಾಕ್ಸಿಕ್ಕೂ ಇದೆ. ಸೊ ಎಲ್ಲ ಮೂವೀಸು ನೋಡ್ತೀವಿ ನಾವು. ಅಪ್ಪು ಸರ್ ಇಲ್ಲ ಬೇಜಾರಾಗುತ್ತೆ, ಅವ್ರು ಇಲ್ಲದೇ ಇದ್ದವಾಗ ಎಲ್ಲ ಸಿನಿಮಾ ನೋಡಿ ಸಪೋರ್ಟ್ ಮಾಡ್ತೀವಿ ಗ್ಯಾರಂಟಿ.